ನಮಸ್ತೆ ಎಲ್ಲರಿಗೂ. ಹಾಂ, ನಾವಿವತ್ತು ಇದು ಅಲಸಂಡೆ ಕುಯ್ಕೊಂಡು ಬರೋಣ ಅಂತ ಹೋಗಿದ್ವಿ ಅಲ್ವಾ? ಅಂದರೆ ಇದು ಅಲ್ಲಿ ಒಬ್ರು ಬೆಳೀತಾರೆ ತೋಟದಲ್ಲಿ, ಅಲ್ಲಿ ಕುಯ್ಕೊಂಡು ಬರೋಣ ಅಂತ ಹೋಗಿದ್ದು. ದುಡ್ಡು ಕೊಟ್ಟು ತಂದಿರೋದು, ಇದು ಅಂಗಡಿದಲ್ಲ, ಫ್ರೆಶ್ ಆಗಿದೆ ನೋಡಿ. ಮತ್ತು ಅಲ್ಲೇ ಕುಯ್ದು ಅಲ್ಲೇ ಕೊಟ್ಟಿದ್ದಾರೆ ನಮಗೆ.
ನಡ್ಕೊ ಬರೋದಕ್ಕೆ ಭಯ.
ಹಾವಿರುತ್ತೆ ಅಲ್ವಪ್ಪ, ಅದೇ ಭಯ. ಇಲ್ಲಿ ನಾವು ಹಾವಿನ ಸುದ್ದಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಎದುರುಗಡೆ ಮನೆಯವರು ಕೂಗಿ ಅಂದರು, ಒಂದು ಹಾವು ಬಂದಿದೆ ಅಂತ. ಮಾತಾಡಿದ ತಕ್ಷಣನೇ ಇಲ್ಲಿ ಪ್ರತ್ಯಕ್ಷ ಆಗ್ತವೆ ಹಾವುಗಳು. ಅದು ನೋಡಿದರೆ ಕೇರೆ ಹಾವು. ಕೇರೆ ಹಾವು ಒಂದು ಕಪ್ಪೆ ನುಂಗಕ್ಕೆ ಅಂತ ಬಂದಿತ್ತು. ಆ ಕೇರೆ ಹಾವೆಲ್ಲ ಏನು ಮಾಡೋದಿಲ್ಲ ಪಾಪ ಅವು. ನಾಗರ ಹಾವುಗಳು ಅಷ್ಟೇ, ನಾವೇನಾದರೂ ತೊಂದರೆ ಮಾಡಿದರೆ ಮಾತ್ರ ಅದು ತಿರುಗಿ ಬೀಳೋದು. ಮತ್ತು ನೋಡಿ, ಎಷ್ಟು ಭಯನೇ ಇಲ್ಲ, ಆರಾಮಾಗಿ ನಮ್ಮ ಎದುರುಗಡೆನೇ ಓಡಾಡ್ತವೆ, ಒಂದು ಚೂರು ಭಯ ಇಲ್ಲ. ಇದು ನಾಗರ ಹಾವು. ಅಲಸಂಡೆನ ಕುಯ್ಕೊಂಬಂದ್ವಿ, ಇದು ಇವತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು. ಇದು ಫ್ರೆಶ್ ಆಗಿದೆ ನೋಡಿ, ಅಲ್ಲೇ ಬೆಳೆದು ನಮಗೆ ಕಟ್ ಮಾಡಿ ಕೊಟ್ಟಿರುವಂಥದ್ದು. ನಾನು ಈ ಮೊದಲು ಒಂದು ವಿಡಿಯೋ ಹಾಕಿದ್ದೆ ಆಯಿತಾ, ಅಲಸಂಡೆ ಸುಕ್ಕ ಅಂತ ಅಂದ್ಕೊಂಡು. ಅದಕ್ಕೆ ತುಂಬ ಜನ ಕಮೆಂಟ್ ಹಾಕಿದರು, ಏನು ಅಲಸಂಡೆ ಅಲ್ಲ ಹಳಸಂಡಿ, ಆಮೇಲೆ ಏನೇನೋ ಹೆಸರೆಲ್ಲ ಹಿಡಿದು ಅಂದರು. ಅಂದರೆ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರು ಇರ್ಬೋದು. ನಮ್ಮ ಕಡೆ ಲತ್ತಂಡೆ ಅಂತೀವಿ, ಅಲಸಂಡೆ ಅಂತೀವಿ ಕನ್ನಡದಲ್ಲಿ. ಸೊ ಒಂದೊಂದು ಊರಲ್ಲಿ ಒಂದೊಂದು ಥರ ಹೆಸರಿರ್ತದೆ. ಇದ್ರದ್ದು ಸುಕ್ಕ, ಪಲ್ಯ, ಕರಿ ಎಲ್ಲನೂ ಮಾಡ್ತೀವಿ.
ಎಷ್ಟೊಂದು ಪುದೀನ ಇದೆಯಲ್ವಾ?
ಹ್ಞೂ, ಇದು ಒಂದೆರಡು ಕಡ್ಡಿ ನೆಟ್ಟರೆ, ಸ್ವಲ್ಪ ಗೊಬ್ಬರ ಸ್ವಲ್ಪ ನೀರು ಕೊಟ್ಟರೆ ಇಷ್ಟು ನೋಡು ಬುಷಿಯಾಗಿ ಬರ್ತದೆ. ಮಧ್ಯ ಮಧ್ಯ ಈ ಪಾರ್ಥೇನಿಯಂ ಎಲ್ಲ ಇರ್ತದೆ, ಅದನ್ನೆಲ್ಲ ತಕ್ಕೊಂಡ್ರೆ ಫ್ರೆಶ್ ಆಗಿರ್ತದಲ್ವ, ನಮಗೆ ಮನೆಗೆ ಬೇಕಾದಂಗೆ ಉಪಯೋಗಿಸ್ಕೋಬೋದು.
ತುಂಬಾ ಇದೆ.
ತೋರಿಸ್ತೀನಿ ನೋಡು ಬಾ ಇಲ್ಲಿ. ಲೆಮನ್ ಗ್ರಾಸ್ ಈ ಪುದೀನದ ಜೊತೆ ಈ ಲೆಮನ್ ಗ್ರಾಸ್ ಹಾಕಿ ಒಂದು ಟೀ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಪರಿಮಳ ನೋಡು ಎಷ್ಟು ಗಮ್ ಅಂತ ಇದೆ ನೋಡು ಅಲ್ವಾ?
ಹೌದು.
ಒಳ್ಳೆ ಪರಿಮಳ. ಲೆಮನ್ ಗ್ರಾಸ್ ಅಂತಾರೆ, ಮತ್ತೆ ಇದಕ್ಕೆ ಔಷಧಿಯಾಗಿನೂ ಉಪಯೋಗಿಸ್ತಾರೆ ಇದನ್ನು. ಎಷ್ಟು
ಆಂಟಿ, ಇಷ್ಟೊಂದು ಸ್ವೀಟ್ ಎಲ್ಲ ಎಲ್ಲಿಂದ ತಂದ್ರಿ?
ನಮ್ಮ ಫ್ರೆಂಡ್ ತೋಟದಲ್ಲಿ ಬೆಳೆದಿದ್ರು, ಅಲ್ಲಿಂದ ತಗೊಂಬಂದಿರೋದು. ಹಾಗೆ ತಿನ್ಬೇಡ, ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ತಗೋ. ಉಪ್ಪು ಹಾಕೊಂಡು ತಿನ್ನಬೇಕು. ಹ್ಞೂ, ತಿನ್ನು. ಸಿಹಿ ಇದೆಯಲ್ಲ? ಇದು ನಮ್ಮ ಫ್ರೆಂಡ್ ಒಬ್ಬರು ತೋಟದಲ್ಲಿ ಗೊಂಚಲು ಗೊಂಚಲಾಗಿ ಬಿಟ್ಟಿತ್ತು ಸ್ಟಾರ್ ಫ್ರೂಟು, ಅಲ್ಲಿಂದ ಕುಯ್ಕೊಂಬಂದಿದೆ. ತಿನ್ನೋದಕ್ಕೆ ತುಂಬ ರುಚಿ ಇರ್ತದೆ ಇದು. ನೀವು ತಿನ್ನಲ್ವಾ ಇದು? ಏನು ಹಾಕಿ? ಉಪ್ಪು ಹಾಕ್ಬಿಟ್ಟ, ಉಪ್ಪು ಹಾಕ್ಬಿಟ್ಟು.
ನಾನು ಅಲಸಂದೆಯನ್ನು ಈ ಥರ ಒಂದು ಪಲ್ಯ ಮಾಡ್ತೀನಿ, ಅಂದರೆ ಸುಕ್ಕ ಥರ. ಅಂದರೆ ಈ ಚಿಕನ್ ಸುಕ್ಕಕ್ಕೆಲ್ಲ ಪುಡಿ ಮಾಡಿ ಹಾಕ್ತೀವಲ್ವ, ಆ ಪುಡಿ ಹಾಕಿ ಒಂದು ಪಲ್ಯ ಮಾಡ್ತೀನಿ. ಇದನ್ನು ಹೇಗೆ ಮಾಡಿದರೂ ಚೆನ್ನಾಗಿರ್ತದೆ. ಬರೀ ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟು ಮಾಡಿದರೂ ಚೆನ್ನಾಗಿರ್ತದೆ. ಅದರ ಜೊತೆಗೆ ಕುಚ್ಚಲಕ್ಕಿದು ಒಂದು ಗಂಜಿ ಮಾಡ್ತೀನಿ ಇವತ್ತು. ಈ ಗಂಜಿ ಜೊತೆ ಪಲ್ಯ ಇದ್ದರೆ ಚೆನ್ನಾಗಿರ್ತದೆ. ಪಲ್ಯ ಜಾಸ್ತಿ ತಿನ್ಬೋದು, ಗಂಜಿ ಸ್ವಲ್ಪ ಹಾಕ್ಕೊಂಡು ಊಟ ಮಾಡ್ಬೋದು. ಮತ್ತು ಇಲ್ಲಿ ಸಿಗುವಂಥ ಕುಚ್ಚಲಕ್ಕಿಲಿ ನೋಡಿ ಈ ಥರ ವೈಟ್ ವೈಟ್ ಆಗುತ್ತೆ. ನಮ್ಮಲ್ಲಿ ಆದರೆ ರೆಡ್ಡೇ ಇರ್ತದೆ. ಇದರದ್ದು ಅಕ್ಕಿ ನೋಡಲಿಕ್ಕೆ ರೆಡ್ ಇರ್ತದೆ. ಅಕ್ಕಿ ನೋಡಿ ಈ ಥರ ರೆಡ್ ಇದೆ, ಆದರೆ ಬೇಯುವಾಗ ಸ್ವಲ್ಪ ವೈಟ್ ಆಗ್ತದೆ. ಪಾಲಿಶ್ ಎಲ್ಲ ಹಾಕ್ತಾರಲ್ವ. ಏನೇ ಆದರೂ ಈ ಬಾಯ್ಲ್ಡ್ ರೈಸ್ ಒಳ್ಳೆಯದು ನಮಗೆ ಆರೋಗ್ಯಕ್ಕೆ. ಈ ಬಾಯ್ಲ್ಡ್ ರೈಸ್ ಗಂಜಿ ಮಾಡೋದಕ್ಕೆ ತುಂಬ ಗ್ಯಾಸ್ ಬೇಕು, ತುಂಬ ಹೊತ್ತು ಗ್ಯಾಸಲ್ಲೆಲ್ಲ ಇಡಬೇಕು, ಕುಕ್ಕರ್ ವಿಜಿಲೆಲ್ಲ ಜಾಸ್ತಿ ಮಾಡಬೇಕು ಅಂತೆಲ್ಲ ಅಂತಾರೆ. ಖಂಡಿತ ಇಲ್ಲ. ಎಂಥದೇ ಗಟ್ಟಿ ಲೇಟಾಗಿ ಬೇಯುವ ಅಕ್ಕಿ ಆದ್ರೂ ಕುಕ್ಕರಲ್ಲಿ ಬರೀ ಒಂದೇ ವಿಶಿಲ್ ಮಾಡಿ ಬಿಟ್ಬಿಡಬೇಕು, ಆಫ್ ಮಾಡಬೇಕು ಸ್ಟವ್ನ. ಸ್ವಲ್ಪ ಹೊತ್ತು ಆದಮೇಲೆ ಅದು ತಣ್ಣಗಾದ್ಮೇಲೆ ಓಪನ್ ಮಾಡಿದರೆ ಫುಲ್ಲು ಏನು ಬೆಂದಿರ್ತದೆ. ಮತ್ತು ಬೆಂದ ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಏನು ಮಾಡಬೇಕು, ಸ್ಟವ್ ಆನ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಬೇಯಿಸಿದರೆ ಫಸ್ಟ್ ಕ್ಲಾಸಾಗಿ ಅನ್ನನೂ ಮಾಡ್ಬೋದು, ಮತ್ತು ಗಂಜಿ ಬೇಕಾದರೆ ಗಂಜಿನೂ ಮಾಡ್ಕೋಬೋದು. ಜಾಸ್ತಿ ಗ್ಯಾಸ್ ಏನು ಬೇಡ, ಒಂದೇ ವಿಜಿಲ್ ಮಾಡಿ ಕುಕ್ಕರ್ ಆಫ್ ಮಾಡಬೇಕು. ಹೊರಗಡೆ ಬೇಯಿಸೋದಾದರೆ ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿತದೆ. ಕುಕ್ಕರಲ್ಲಿ ಬೇಯಿಸುವಾಗಿದ್ದರೆ ನಾನು ಈಸಿ ಮೆಥಡ್ ಇದು. ಈ ರೆಡ್ ಬಾಯ್ಲ್ ರೈಸಿಗೆ ಏನು ಕಲರಿಂಗ್ ಹಾಕ್ತಾರೆ ಅಂತ ಅಂತಾರೆ, ಗೊತ್ತಿಲ್ಲ. ಈ ಥರ ಸಹ ಕುಕ್ಕರಲ್ಲೆಲ್ಲ ಮಾಡಿದರೆ ನೋಡಿ ಸೈಡಿಗೆಲ್ಲ ಅಂಟ್ಕೊಳ್ಳುತ್ತೆ, ಸ್ವಲ್ಪ ಕಲರ್ ಬಿಟ್ಟಂಗಾಗುತ್ತೆ, ಗೊತ್ತಿಲ್ಲ. ನಮಗೆ ಸಿಕ್ಕಿದ್ದನ್ನು ನಾವು ತಿನ್ನೋದಷ್ಟೇ. ಆದರೆ ಇದೊಂಥರ ರುಚಿ ಇರ್ತದೆ ಇದರದನ್ನು. ಫೈನಲ್ ಆಗಿ ಒಂದು ಒಗ್ಗರಣೆ ಹಾಕಿದರೆ, ಅದು ತೆಂಗಿನ ಎಣ್ಣೆ ಒಗ್ಗರಣೆ ಇದೆಯಲ್ಲ, ಒಳ್ಳೆ ಘಮ ಕೊಡ್ತದೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಈ ಕರಿಬೇವೆಲ್ಲ ಹಾಕಿದರೆ ಇದೆಯಲ್ಲ, ಅದರದ್ದು ಒಂದು ಪರಿಮಳನೇ ಬೇರೆ. ಈ ಗಂಜಿ ಜೊತೆಗೆ ಈ ನೀರಿದೆಯಲ್ಲ, ಅಂದರೆ ನಾವು ಇದನ್ನು ಗಂಜಿ ಅಂತೀವಿ, ಈ ನೀರನ್ನ ತೆಲಿ ಅಂತೀವಿ. ಈ ಗಂಜಿ ಜೊತೆಗೆ ತೆಲಿ ಜೊತೆಗೆ ಇದು ಎಂತ ಗೊತ್ತಾ, ನಮ್ಮ ಅಕ್ಕ ಕೊಟ್ಟಿರೋದು ಮಾವಿನಕಾಯಿ ಉಪ್ಪಲ್ಲಿ ಹಾಕಿರುವಂಥದ್ದು. ಎಂಥ ರುಚಿ ಗೊತ್ತಾ, ಈಗಲೂ ಕರ್ಮ ಕುರ್ಮ ಅಂತದೆ. ನಮ್ಮ ಮಂಗಳೂರು ಸೈಡಲ್ಲಿ ಎಲ್ರಿಗೂ ಗಂಜಿ ಊಟ ಅಂದರೆ ಇಷ್ಟನೇ. ಯಾವ ಊರಲ್ಲಿದ್ದರೂ ಅವರು ಗಂಜಿ ಊಟವನ್ನಂತೂ ಮಿಸ್ ಮಾಡಲ್ಲ. ಎಂಥದೇ ತಿಂಡಿ ಇದ್ದರೂ ಗಂಜಿ ಊಟನ ಖಂಡಿತ ಮಿಸ್ ಮಾಡಲ್ಲ ಅಂತ ನನ್ನ ಅನಿಸಿಕೆ. ನೀವೇನಂತೀರಾ ಕಮೆಂಟ್ ಮಾಡಿ. ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you.